ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ horoscope prediction ತಗೊಂಡ್ಬಂದಿದ್ದೀನಿ. ಒಂದು ಹೆಣ್ಣು ಮಗುವಿನ ಜಾತಕ ಇದು. ಅತ್ಯುತ್ತಮವಾದಂಥ ಒಂದು ಯೋಗ ಇರ್ತಕ್ಕಂಥ, ಕೆಲವೊಂದಷ್ಟು ಲೋಪದೋಷ ಸಣ್ಣ ಪುಟ್ಟ ಬಿಟ್ಟರೆ ಮಿಕ್ಕಿರ್ತಕ್ಕಂಥ ಉತ್ತಮವಾದಂಥ ಯೋಗನೇ ಇರ್ತಕ್ಕಂಥ ಜಾತಕ ಇದು. ಸೊ ಹಾಗಾಗಿ ಈ ಒಂದು horoscope prediction ನೋಡೋಣ ಯಾವ ರೀತಿ ಯೋಗ ಬರುತ್ತೆ, ಯಾವ ರೀತಿ ಗ್ರಹಗಳ ಒಂದು ದಿಗ್ಬಲ ಇದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಆಮೇಲೆ ನಿಮ್ಮ ಜಾತಕ ಯಾರಾದರೂ ರಾಶಿ ಭವಿಷ್ಯ ಜಾತಕ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇವಾಗ ತಗೊಂಡಿರ್ತಕ್ಕಂಥದ್ದಲ್ಲಿ ಭಾವಕುಂಡಲಿ ತಗೊಂಡಿದ್ದೀನಿ, ಮತ್ತು ನವಾಂಶನೂ ತಗೊಂಡಿದ್ದೀನಿ, ಹಾಗೂ ದಶಾಭುಕ್ತಿಗಳು ಸಹ ಹಾಕ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ರೀತಿ ಯೋಗ ಇದೆ. ಮೊದಲನೇದಾಗಿ ಭಾವಕುಂಡಲಿ ಮತ್ತು ನವಾಂಶಕ್ಕೆ ಏನಾದರೂ ಡಿಫ್ರೆನ್ಸ್ ನೋಡೋದಾದರೆ, ಆ ಭಾವಕುಂಡಲಿ ಬಂದು ಇಲ್ಲಿ ವೃಷಭ ಲಗ್ನ ಬರ್ತದೆ, ನವಾಂಶ ಬಂದು ಕಟಕ ಲಗ್ನ. ಯಾವುದೇ ಗ್ರಹಗಳು ವರ್ಗೋತ್ತಮ ಆಗಿಲ್ಲ. ಸೊ ಇಲ್ಲಿ ಯಾವ ಗ್ರಹಗಳು ವರ್ಗೋತ್ತಮ ಆಗಿಲ್ಲದ ಕಾರಣ ಯಾವುದೇ ರೀತಿ ನವಾಂಶದಲ್ಲೂ ಮತ್ತು ಭಾವಕುಂಡಲಿಗೂ ವ್ಯತ್ಯಾಸ ಏನೂ ಬಂದಿಲ್ಲ, ಡಿಫರೆನ್ಸ್ ಏನೂ ಇಲ್ಲ. ಸೊ ಇನ್ನು ವಿಶೇಷವಾಗಿ ನಾವು horoscope prediction ಬರೋದಾದ್ರೆ, ಇವರು ಹುಟ್ಟಿರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ ಮೂರನೇ ಪಾದದಲ್ಲಿ. ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರದ ಮೂರನೇ ಪಾದ ಮೇಷರಾಶಿಯಲ್ಲಿ. ಸೊ ಮೊದಲನೇದಾಗಿ ಆ ಮೇಷರಾಶಿಗೆ ಅಧಿಪತಿ ಬಂದು ಕುಜ, ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು, ಇವೆರಡಾದ್ರೆ ಲಗ್ನ ಹುಟ್ಟಿರ್ತಕ್ಕಂಥ ಲಗ್ನ ಬಂದು ವೃಷಭ ಲಗ್ನ. ವೃಷಭ ಲಗ್ನಕ್ಕೆ ಅಧಿಪತಿ ಬಂದು ಶುಕ್ರ. ಸೊ ಲಗ್ನಾಧಿಪತಿ ಶುಕ್ರ ಜಾತಕದಲ್ಲಿ ಹನ್ನೊಂದನೇ ಭಾವದಲ್ಲಿ ಕೂತಿದ್ದಾನೆ. ಶುಕ್ರ ಹನ್ನೊಂದನೇ ಭಾವದಲ್ಲಿ ವಕ್ರನೂ ಆಗಿ ಅಸ್ತನೂ ಆಗಿದ್ದಾನೆ ರೇವತಿ ನಕ್ಷತ್ರದಲ್ಲಿ. ಸೊ ಲಗ್ನಾಧಿಪತಿ ಹನ್ನೊಂದರಲ್ಲಿ ಉಚ್ಚ ಸ್ಥಾನ, ಆಕ್ಚುಲಿ ಬಂದು ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾಗುತ್ತಾನೆ. ಸೊ ಹಾಗಾಗಿ ಶುಕ್ರ ಇಲ್ಲಿ ಆಲ್ಮೋಸ್ಟ್ ಸಂಪೂರ್ಣ ಬಲ ಇದೆ, ಸಂಪೂರ್ಣವಾಗಿ ಉಚ್ಚನಾಗಿದ್ದಾನೆ, ತುಂಬಾ ಹೈಲಿ ಪೊಸಿಷನ್ ಇದ್ದಾನೆ ಶುಕ್ರ. ಆದರೆ ಶುಕ್ರನಿಗೆ ವಕ್ರತ್ವ ಮತ್ತೆ ಹಸ್ತ ಎರಡೂ ಸಂಪೂರ್ಣವಾಗಿ ಇಲ್ಲಿ ಆಕ್ರಮಿಸಿದೆ. ಸೊ ಹಾಗಾಗಿ ಅದು ಸ್ವಲ್ಪ ಕಾಟ ಕೊಡುತ್ತೆ. ಅದು ಸ್ವಲ್ಪ ಆರೋಗ್ಯದ ವಿಚಾರಕ್ಕಿರ್ಬೋದು, ಕೆಲವೊಂದಷ್ಟು ಬುದ್ಧಿಯ ಒಂದು ಸೂಕ್ಷ್ಮತೆಗೆ ಸಹಾಯ ಮಾಡೋದಿಲ್ಲ ಅದು ವಕ್ರ ಆಗಿ ಹಸ್ತ ಆದ್ರೆ. ಆದರೂ ಉಚ್ಚನಾಗಿರುವ ಕಾರಣ, ಹನ್ನೊಂದನೇ ಭಾವ ಆಗಿರೋ ಕಾರಣ ಕಂಪು ಅದು ಖಂಡಿತವಾಗ್ಲೂ ಉನ್ನತ ಮಟ್ಟದ ಉನ್ನತ ಮಟ್ಟದವಾದಂಥ ಯೋಗನ ಕೊಡಲೇಬೇಕು. ಹಾಗಾಗಿ ಮತ್ತೆ ಇನ್ನೊಂದು ಬಹಳ ವಿಶೇಷ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಲಗ್ನಾಧಿಪತಿ ಶುಕ್ರ ಹನ್ನೊಂದರಲ್ಲಿ ಗುರುವಿನ ಮನೆಯಲ್ಲಿ, ಹನ್ನೊಂದನೇ ಮನೆ ಅಧಿಪತಿ ಗುರು ಲಗ್ನದಲ್ಲೇ ಬಂದು ಕೂತ್ಕೊಂಡ ಪರಿವರ್ತನಾ ಯೋಗ ಉಂಟಾಗಿದೆ. ಸೊ ಈ ಜಾತಕದ ವ್ಯಕ್ತಿಗೆ ಶುಕ್ರ ಮತ್ತು ಗುರು ಪರಿವರ್ತನೆ ಯೋಗ ಆಗಿರ್ತಕ್ಕಂಥದ್ದು ಉತ್ತಮವಾದಂಥ ಒಂದು ಜ್ಞಾನ, ಬುದ್ಧಿಶಕ್ತಿ, ವಿದ್ಯಾಭ್ಯಾಸ, ಹೈಯರ್ ಎಜುಕೇಶನ್ನು ಎಲ್ಲ ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಕೇತು ಜಾತಕದಲ್ಲಿ ಎಲ್ಲಿದ್ದಾನೆ? ಎಂಟನೇ ಭಾವದಲ್ಲಿ ಬಂದು ಕೂತ್ಕೊಂಡ. ನಕ್ಷತ್ರಾಧಿಪತಿ ಎಂಟಕ್ಕೆ ಬಂದ, ಆದರೆ ಧನುರ್ರಾಶಿಯಲ್ಲಿ ಕೇತು ಉಚ್ಚನಾಗುತ್ತಾನೆ. ಧನುರ್ರಾಶಿಯಲ್ಲಿ ಕೇತು ಉಚ್ಚನಾಗಿರುವ ಕಾರಣ ಲಗ್ನಾಧಿಪತಿ ಶುಕ್ರನ ನಕ್ಷತ್ರದಲ್ಲೇ ಇದ್ದಾನೆ, ಪೂರ್ವಾಷಾಢ ನಕ್ಷತ್ರದಲ್ಲಿ. ಹಾಗಾಗಿ ಖಂಡಿತವಾಗ್ಲೂ ಇದು ಎಂಟನೇ ಭಾವ ಆದ್ರೂ ಆ ಧನು ರಾಶಿಯಲ್ಲಿ ಕೇತು ಉಚ್ಚನಾಗುತ್ತಾನೆ. ಆ ಯಾವುದೇ ಒಂದು ಪಾಪಗ್ರಹಗಳ ಅಥವಾ ಬೇರೆ ಗ್ರಹಗಳ ದೃಷ್ಟಿ ಇಲ್ಲ ಕೇತು ಮೇಲೆ, ಹಾಗಾಗಿ ಅಂತ ಕೆಟ್ಟ ಸಮಸ್ಯೆಗಳೇನು ಉಂಟಾಗೋದಿಲ್ಲ, ಇದು ಸೇಫ್ ಆಗ್ತದೆ, ಕೇತು ಸೇಫ್ ಆದ. ಹಾಗಾಗಿ ಇನ್ನು ವಿಶೇಷವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಯ ವಿದ್ಯಾಭ್ಯಾಸ ವಿಚಾರ ನಾವು ನೋಡೋದಾದ್ರೆ ಎರಡನೇ ಮನೆ ಎರಡನೇ ಮನೆ ಅಧಿಪತಿ ಬುಧ ಹತ್ತರಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ನಾಲ್ಕನೇ ಮನೆ ಮಾಧ್ಯಮ ಶಿಕ್ಷಣ ಅಧಿಪತಿಯಾಗಿರ್ತಕ್ಕಂಥ ರವಿ, ನಾಲ್ಕನೇ ಮನೆ ಅಧಿಪತಿ ರವಿ ಹನ್ನೊಂದರಲ್ಲಿರ್ತಕ್ಕಂಥದ್ದು, ಹನ್ನೊಂದನೇ ಭಾವದಲ್ಲಿ ಆ ಉತ್ತರ ಭಾದ್ರಪದ ಶನಿಯ ನಕ್ಷತ್ರದಲ್ಲಿರ್ತಕ್ಕಂಥದ್ದು, ಅದು ಸಹ ಇಲ್ಲಿ ಖಂಡಿತವಾಗ್ಲೂ ಒಳ್ಳೆ ಮಾಧ್ಯಮ ಶಿಕ್ಷಣ ತುಂಬಾ ಉನ್ನತ ಮಟ್ಟವಾಗಿದೆ, S S L C education. ನಂತರ ಸಪ್ತಮ ಭಾವ, ಏಳನೇ ಮನೆ ಅಧಿಪತಿ ಕುಜ ಏಳರಲ್ಲೇ ಕೂತಿದ್ದಾನೆ. ಸಪ್ತಮಾಧಿಪತಿ ಸಪ್ತದಲ್ಲೇ ಸಪ್ತಮದಲ್ಲೇ ಇತ್ಕೊಂಡು ಗುರು ವೀಕ್ಷಣೆ ಮಾಡ್ತಾರೋದ್ರಿಂದ ಪಿ ಯು ಸಿ ಎಜುಕೇಶನ್ ಉತ್ತಮವಾಗಿರುತ್ತೆ. ಯಾವುದೇ ರೀತಿ ಅಡಚಣೆಗಳು ಬರುತ್ತೆ, ಸಣ್ಣ ಪುಟ್ಟ ಅಡಚಣೆ ಇದ್ರೂ ಅದಂತ ಹಿಂಸೆ ಕೊಡೋದಿಲ್ಲ, ಖಂಡಿತವಾಗ್ಲೂ ಪಾಸ್ ಮಾಡ್ಕೊಳ್ತಕ್ಕಂಥ ಎಲ್ಲ ಲಕ್ಷಣಗಳು ಇದೆ. ಇನ್ನು ಅದು ಬಿಟ್ಟರೆ ಒಂಬತ್ತು ಮತ್ತು ಹತ್ತನೇ ಅಧಿಪತಿ ಡಿಗ್ರಿ ಮತ್ತು ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ಮಾಸ್ಟರ್ ಡಿಗ್ರಿ ಮಾಡ್ತಕ್ಕಂಥ ಯೋಗ ಶನಿ ಇಲ್ಲಿ ಏನಾಗಿರ್ತಾನೆ ಜಾತಕದಲ್ಲಿ ಲಗ್ನಕ್ಕೆ ಬರ್ತಾನೆ. ಹಾಗಾಗಿ ಲಗ್ನಕ್ಕೆ ಶನಿ ಬ ಕೃತಿಕಾ ನಕ್ಷತ್ರ ಸೂರ್ಯ ನಕ್ಷತ್ರದಲ್ಲೇ ಬರೋದ್ರಿಂದ ಸೂರ್ಯ ಹನ್ನೊಂದನೇ ಭಾವದಲ್ಲಿ ಶನಿಯ ನಕ್ಷತ್ರದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಹೈಯರ್ ಎಜುಕೇಶನ್ ಮಾಡ್ಕೊಳ್ಳೋದು ಸಹ ಖಂಡಿತವಾಗ್ಲೂ ಜಾತಕದಲ್ಲಿ ಕಾಣಿಸ್ತಾ ಇದೆ. ಎಜುಕೇಶನ್ ಒಂದ್ ಲೆವೆಲ್ಗೆ ಇವರಿಗೆ ಒಂದೊಂದು ಟೈಮ್ ಕಾನ್ಸಂಟ್ರೇಷನ್ ಡೈವರ್ಟ್ ಆಗೋದು ಬಿಟ್ರೆ ಸ್ವಲ್ಪ ಟೆನ್ಷನ್ನು, ಒತ್ತಡ, ಕೋಪ. ಯಾಕೆಂದ್ರೆ ಎಂಟನೇ ಮನೆ ಅಧಿಪತಿ ಗುರು ಲಗ್ನಕ್ಕೆ ಬರೋದ್ರಿಂದ ಬೇಗನೆ ಶಾರ್ಟ್ ಟೆಂಪರ್ ಆಗೋದು, ಕೋಪ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಅದು ಒಳಗೆ ಮಾನಸಿಕವಾಗಿ ಹಿಂಸೆ ಅನಿಸ್ಪ ಅನುಭವಿಸ್ತಕ್ಕಂಥದ್ದು ಆಗಾಗ ಆಗ್ತದೆ. ಆದ್ರೂ ಎಜುಕೇಷನ್ನು ಒಂದು ಲೆವೆಲ್ಗೆ ಮಾಡಿಕೊಂಡು ಒಳ್ಳೆ ಉತ್ತಮವಾದಂಥ ಉದ್ಯೋಗ ಸಂಪಾದನೆ ಮಾಡ್ತಕ್ಕಂಥ ಯೋಗ ಇದೆ. ಅದನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈ ಜಾತಕದಲ್ಲಿ ಎರಡನೇ ಮನೆ ಧನಸ್ಥಾನದಲ್ಲಿ ರಾಹು ಉಚ್ಚರಾಗಿದ್ದಾನೆ. ಎರಡನೇ ಮನೆ ಅಧಿಪತಿ ಹತ್ತಕ್ಕೆ ಹೋಗಿರೋದ್ರಿಂದ ಧನಯೋಗಕ್ಕೂ ಏನೂ ತೊಂದರೆ ಇರೋದಿಲ್ಲ. ಆದರೆ ರಾಹು ಎರಡನೇ ಮನೆಗೆ ಬಂದು ಆ ಎರಡನೇ ಮನೆ ರಾಹು ಮೇಲೆ ಇಲ್ಲಿ ಕುಜನ ಎಂಟನೇ ದೃಷ್ಟಿ, ಅಷ್ಟಮ ದೃಷ್ಟಿ, ಕುಜಗ್ರಹದ ಎಂಟನೇ ದೃಷ್ಟಿ ರಾಹು ಮೇಲೆ ಬಿದ್ದಿರ್ತಕ್ಕಂಥದ್ದು. ರಾಹು ಎರಡರಲ್ಲಿ ಇತ್ಕೊಂಡು ಕೇತು ಎಂಟರಲ್ಲಿರೋದ್ರಿಂದ ಸ್ವಲ್ಪ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳಾಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು, ಈ ಸಮಸ್ಯೆ. ಆಮೇಲೆ ಇವ್ರಿಗೆ ಏನಂತೀವಿ ನಾವು, ದುಡ್ಡು ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು, ಖರ್ಚಾಗ್ತಕ್ಕಂಥದ್ದು, ದುಡ್ಡು ಕೆಲವೊಂದು ಟೈಮ್ ಕಳ್ಕೊಳ್ತಕ್ಕಂಥ ಯೋಗನೂ ಸಹ ಉಂಟಾಗ್ತದೆ ಇವ್ರ ಲೈಫಲ್ಲಿ. ಯಾಕಂದ್ರೆ ಎರಡನೇ ಮನೆ ಧನಸ್ಥಾನ ರಾಹು ಇರೋದ್ರಿಂದ ಖರ್ಚು ಜಾಸ್ತಿ ಆಗ್ತದೆ, ದುಡ್ಡು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥದ್ದು, ಖರ್ಚು ಜಾಸ್ತಿ ಆಗ್ತಕ್ಕಂಥದ್ದು, ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳು ಇವಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಎರಡನೇ ಮನೆ ಅಧಿಪತಿ ಬುಧನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ. ನೋಡಿ, ಬುಧ ಇಲ್ಲಿದ್ದಾನೆ, ಕುಜ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು, ಎರಡನೇ ಮನೆಗೂ ಕುಜನ ದೃಷ್ಟಿ ಇದೆ. ಎರಡನೇ ಮನೆ ಅಧಿಪತಿ ಮೇಲೆ ಬುಧನ ಮೇಲೂ ಕುಜನ ದೃಷ್ಟಿ ಇರೋದ್ರಿಂದ ಸಾಮಾನ್ಯವಾಗಿ ಬಾಲ್ಯ ಶಿಕ್ಷಣ ಮತ್ತೆ ದುಡ್ಡು ಕಾಸು ವಿಚಾರದಲ್ಲಿ, ಧನದ ವಿಚಾರದಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಅಂತ ಕ್ಲಿಷ್ಟಕರವಾಗಿರೋದಿಲ್ಲ. ಯಾಕೆಂದ್ರೆ ರಾಹು ಉಚ್ಚನಾಗಿದ್ದಾನೆ, ಖಂಡಿತವಾಗ್ಲೂ ಏನೇ ತೊಂದರೆಗಳು ಬಂದರೂ ರಾಹು ಕಾಪಾಡ್ಕೋತಾನೆ. ನಂತರ ಬುಧ ಹತ್ತನೇ ಕೇಂದ್ರ ಸ್ಥಾನಕ್ಕೆ ಬಂದಾಗ ಖಂಡಿತವಾಗ್ಲೂ ಅದು ಕೇಂದ್ರ ಸ್ಥಾನ ಬಲ ಬಂದೇ ಬರುತ್ತೆ, ಉತ್ತಮವಾದಂಥ ಶುಭ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಇನ್ನು ವಿಶೇಷವಾಗಿ ನಮಗೆ ಇಲ್ಲಿ ಎಜುಕೇಶನ್ ಅಂತೂ ಒಂದು ಮಟ್ಟಿಗೆ ಭಗವಂತ ಅನುಗ್ರಹ ಚೆನ್ನಾಗಿ ಮಾಡಿದ್ದಾನೆ, ಒಳ್ಳೆ ಎಜುಕೇಶನ್ ಮಾಡ್ಕೋತಾರೆ. ಆದರೆ ಕೆಲಸದ ವಿಚಾರಕ್ಕೆ ನೋಡ್ತಾ ನಮ್ಗೆ ಇಲ್ಲಿ ಹತ್ತನೇ ಮನೆ ಅಧಿಪತಿ ಶನಿ ಲಗ್ನಕ್ಕೆ ಬಂದ ಗುರುವಿನ ಜೊತೆ ಹತ್ತನೇ ಮನೆಯಲ್ಲಿ ಬುಧ ಇರತಕ್ಕಂಥದ್ದು. ಬುಧ ಇಲ್ಲಿ ಧನಸ್ಥಾನಕ್ಕೂ ಪಂಚಮಕ್ಕೂ ಪೂರ್ವ ಪುಣ್ಯ ಸ್ಥಾನ, ಐದನೇ ಮನೆ ಅತ್ಯಂತ ಪಾಸಿಟಿವ್ ಹೌಸ್, ಅದೃಷ್ಟ ಕೊಡ್ತಕ್ಕಂಥದ್ದು. ಪೂರ್ವ ಪುಣ್ಯ ನಾವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಎಲ್ಲ ಇಲ್ಲಿ ನಮಗೆ ಓಪನ್ ಆಗ್ತಕ್ಕಂಥದ್ದು. ಆ ಥರ ಒಂದು ಯೋಗ ಕೊಡ್ತಕ್ಕಂಥ ಮನೆ. ಈ ಮನೆಯ ಅಧಿಪತಿ ಬುಧ ಹತ್ತನೇ ಹತ್ತನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡ. ಶತಭಿಷ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ರಾಹು ಎರಡರಲ್ಲೇ ಇದೆ. ಸೊ ಹಾಗಾಗಿ ಒಂದು ಒಳ್ಳೆ ಅದ್ಭುತವಾದಂಥ ಕೆಲಸ ಸಿಗ್ತಕ್ಕಂಥ ಯೋಗ ಜಾತಕದಲ್ಲಿ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಆ ಉದ್ಯೋಗದಿಂದ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು ಸಹ ಖಂಡಿತವಾಗ್ಲೂ ನಾವು ನೋಡ್ಕೋಬಹುದು. ಯಾಕೆಂದ್ರೆ ಬುಧನಿಗೆ ಈ ಭಾವ ನೋಡಿ ಇಲ್ಲಿಂದ ಕೌಂಟ್ ಮಾಡ್ಕೊಂಡ್ರೆ ಐದನೇ ಆಗ್ತದೆ. ತನ್ನ ಭಾವನೆ ಎರಡನೇ ಭಾವ ಮತ್ತೆ ಇದು ಇಲ್ಲಿಂದ ತಗೊಂಡೋದ್ರೆ ಇಲ್ಲಿ ಆರು ಬರ್ತದೆ. ಸೊ ಹಾಗಾಗಿ ಎಲ್ಲಾ ರೀತಿಯಾಗಲೂ ಎಲ್ಲ ಆಂಗಲಲ್ಲೂ ಉತ್ತಮವಾದಂಥ ಪೊಸಿಷನ್ಸೇ ಇದೆ. ಹಾಗಾಗಿ ಅದ್ಭುತ ಒಂದು ಒಳ್ಳೆ ಉತ್ತಮವಾದಂಥ ಕೆಲಸ, ಒಳ್ಳೆ ಉತ್ತಮವಾದಂಥ ಎಜುಕೇಶನ್ ಎರಡೂ ಸಿಗ್ತಕ್ಕಂಥ ಯೋಗ ಜಾತಕದಲ್ಲಿ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಇನ್ನು ಬಹಳ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ ಸಪ್ತಮಾಧಿಪತಿ ಕುಜ ಸಪ್ತಮದಲ್ಲೇ ಇದ್ದಾನೆ. ಕುಜ ಏಳು ಮತ್ತೆ ಹನ್ನೆರಡರ ಅಧಿಪತಿಯಾಗಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ ಖಂಡಿತವಾಗ್ಲೂ ಒಂದೊಳ್ಳೆ ಕ್ಯಾಲ್ಕುಲೇಟೆಡ್ ಮೈಂಡೆಡ್ ಒಂದು ವ್ಯಕ್ತಿ ಆಗ್ತಾರೆ ಇವರು. ಎಲ್ಲದನ್ನು ಲೆಕ್ಕಾಚಾರದಲ್ಲಿ ಸ್ವಲ್ಪ ಪಕ್ಕ ಇರ್ತಾರೆ. ಆಮೇಲೆ ಕೆಲವೊಂದು ಟೈಮಲ್ಲಿ ದುಡ್ಡಿನ ವಿಚಾರದಲ್ಲಿ ಒಂದು ಆಸ್ತಿ ಪಾಸ್ತಿ ಮಾಡೋದಿರ್ಬೋದು, ಭೂಮಿ ವಿಚಾರದಲ್ಲಿ, ವ್ಯವಹಾರದಲ್ಲೆಲ್ಲ ಸ್ವಲ್ಪ ಅದ್ಭುತವಾದಂಥ ಒಂದು ನಾಲೆಜ್ ಇರುತ್ತೆ. ಆಮೇಲೆ ವಿಶೇಷವಾಗಿ ಹೇಳೋದಾದ್ರೆ ಇವರಿಗೆ ಮ್ಯಾರೇಜ್ ವಿಚಾರಕ್ಕೆ ಬರೋದಾದ್ರೆ ಏಳನೇ ಮನೆಯಲ್ಲಿ ಕುಜ ಇದ್ರೆ ಸಾಮಾನ್ಯವಾಗಿ ದಾಂಪತ್ಯ ಕುಜದೋಷ ಅಂತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ವೃಷಭ ಲಗ್ನ, ಏಳನೇ ಮನೆ ಅಧಿಪತಿ ಏಳರಲ್ಲೇ ಇದ್ದಾನೆ. ಏಳನೇ ಮನೆ ಅಧಿಪತಿ ಏಳರಲ್ಲಿದ್ರೆ ಖಂಡಿತವಾಗ್ಲೂ ಒಳ್ಳೇದಾನೆ. ಆದರೆ ಕುಜ ಇರೋದ್ರಿಂದ ಇದು ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಅದು ಕುಜದೋಷ ಅಷ್ಟೊಂದು ಬರೋದಿಲ್ಲ ಪ್ರಮಾಣ. ಆ ಗುರು ಬೇರೆ ನೋಡ್ತಾದ್ರಿಂದ ಕುಜದೋಷ ಭಂಗ ಆಗ್ತದೆ. ಆ ಖಂಡಿತವಾಗ್ಲೂ ಭಗವಂತ ಅನುಗ್ರಹ ಮಾಡಿಕೊಡ್ತಾನೆ. ಹಾಗಾಗಿ ಅದೇ ರೀತಿ ಅಂತ ಕೆಟ್ಟ ದೋಷ ಏನು ಉಂಟಾಗೋದಿಲ್ಲ. ಕುಜ ಸಪ್ತಮದಲ್ಲೇ ಸಪ್ತನ ಸ್ವಂತ ಮನೆಯಲ್ಲಿರೋದ್ರಿಂದ ಅಂತ ಕುಜದೋಷ ಏನು ಉಂಟಾಗೋದಿಲ್ಲ. ಇನ್ನು ಅಷ್ಟಮಾಧಿಪತಿ ಲಗ್ನಕ್ಕೆ ಬಂದ ಲಗ್ನಾಧಿಪತಿ ಹನ್ನೊಂದಕ್ಕೆ ಹೋಗಿದ್ದಾನೆ. ಸ್ವಲ್ಪ ಶಿವನ ಪೂಜೆಗಳು ಹೆಚ್ಚಾಗಿ ಮಾಡೋದ್ರಿಂದ, ಶಿವನಿಗೆ ಅಭಿಷೇಕ, ರುದ್ರಾಭಿಷೇಕ, ಮಹಾಮೃತ್ಯುಂಜಯ ಪೂಜೆಗಳೆಲ್ಲ ಮಾಡೋದ್ರಿಂದ ಈ ಅಷ್ಟಮಾಧಿಪತಿ ಲಗ್ನಕ್ಕೆ ಬಂದಿರತಕ್ಕಂಥ ದೋಷ ಎಲ್ಲ ಕಡಿಮೆ ಆಗ್ತದೆ. ನೆಗೆಟಿವಿಟಿ ಹೋಗ್ಬಿಟ್ಟು ಪಾಸಿಟಿವ್ ಪಾಸಿಟಿವಿಟಿ ಅಂತೂ ಒಳ್ಳೆ ಉತ್ತಮವಾದಂಥ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ಅಷ್ಟಮದಲ್ಲಿ ಕೇತು ಇರ್ತಕ್ಕಂಥದ್ದು ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಮತ್ತೆ ಕರಳಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಮೇ ಬಿ, ಅಥವಾ ಪೈಲ್ಸ್ ಹಾಕ ಓವರ್ ಆಗಿ ಹೀಟ್ ಆಗಿ ಪೈಲ್ಸ್ ಆಗ್ತಕ್ಕಂಥ ಮೇ ಬಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೊಂದು ಆರೋಗ್ಯನ ಬಹಳ ಎಚ್ಚರಿಕೆಯಿಂದ ಇವ್ರು ನೋಡ್ಕೋಬೇಕಾಗುತ್ತೆ ಈ ಜಾಗದಲ್ಲಿ. ಅದು ಬಿಟ್ಟರೆ ಇನ್ನಂಥ ಆರೋಗ್ಯದಲ್ಲಿ ಇನ್ನೊಂದು ಕೆಟ್ಟ ಸಮಸ್ಯೆಗಳು ಉಂಟಾಗೋದಿಲ್ಲ. ಹಾಗಾಗಿ ಪಂಚಮಾಧಿಪತಿ ಬುಧ ಹತ್ತರಲ್ಲಿ ಇದ್ಕೊಂಡು ಕೇಂದ್ರ ಸ್ಥಾನ, ಹತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿದ್ದಾನೆ. ಗುರು ಮತ್ತೆ ಇಲ್ಲಿ ಏಳು ಎಂಟು ಒಂಬತ್ತು ಗುರು ಲಗ್ನದಲ್ಲಿ ಇದ್ಕೊಂಡು ಒಂಬತ್ತನೇ ಮನೆಯನ್ನು ಒಂಬತ್ತನೇ ದೃಷ್ಟಿಯಿಂದ ನೋಡ್ತಾನೆ. ಪಂಚಮ ಐದನೇ ಭಾವನ ಗುರು ಐದನೇ ದೃಷ್ಟಿಯಿಂದ ನೋಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಸಂತಾನ, ಪುತ್ರ ಸಂತಾನ, ಹೆಂಡು ಗಂಡು ಎಲ್ಲ ಸಂತಾನ ಖಂಡಿತವಾಗ್ಲೂ ಆಗ್ತಕ್ಕಂಥ ಯೋಗ ಇದೆ. ದಾಂಪತ್ಯಕ್ಕಾಗ್ಲಿ ಅಥವಾ ಸಂತಾನಕ್ಕಾಗ್ಲಿ ಅಥವಾ ಎಜುಕೇಶನ್ಗಾಗ್ಲಿ ಅಥವಾ ಉದ್ಯೋಗಕ್ಕಾಗ್ಲಿ ಇಲ್ಲಿ ಯಾವುದೇ ರೀತಿ ಕುಂದುಕೊರತೆಗಳು ಕಾಣಿಸ್ತಾ ಇಲ್ಲ. ಎಲ್ಲ ರೀತಿ ಉತ್ತಮವಾಗಿದೆ. ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು, ಯಾವುದಕ್ಕೂ ಬೇಗ ರಿಯಾಕ್ಟ್ ಆಗಬಾರ್ದು, ಕೋಪ ಮಾಡ್ಕೋಬಾರ್ದು. ಸ್ವಲ್ಪ ಬೇಗನೆ ಕೋಪ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ಟೆನ್ಷನ್ ತಗೊಳ್ತಕ್ಕಂಥದ್ದು ಜಾತಕದಲ್ಲಿ ಕಾಣಿಸುತ್ತೆ. ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು ಬಾಡಿಯಲ್ಲಿ, ಆಗಾಗ ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು, ಯೂರಿನರಿ ಇನ್ಫೆಕ್ಷನ್ ಇರ್ಬೋದು, ಅಥವಾ ಒಂದು ಈ ಏನಂತೀವಿ ಕರಳಿನ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಈ ಪೈಲ್ಸ್ ಅಂತಕ್ಕಂಥ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ಅದೊಂದು ಆರೋಗ್ಯ ಸಮಸ್ಯೆ ಬಿಟ್ಟರೆ ಇನ್ನು ಅಂಥ ರೀತಿ ಕೆಟ್ಟ ದೋಷ ಏನೋ ಇಲ್ಲಿ ಜಾತಕದಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ಅಷ್ಟಮದಲ್ಲಿ ಕುಜಾಶನಿ ಇರ್ತಕ್ಕಂಥದ್ದು, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಪೈಲ್ಸ್ ಆಗ್ತಕ್ಕಂಥದ್ದು, ಆಪರೇಷನ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಕೊಟ್ ಕೊಡುತ್ತೆ ಇದೆ ನವಾಂಶದಲ್ಲಿ ಅದೇ ರೀತಿ ಇರೋದ್ರಿಂದ. ಮತ್ತೆ ಇಲ್ಲಿ ಒಬ್ಬ ಪಾಪಕುಂಡಲಿಯಲ್ಲೂ ಕೇತು ಅದೇ ರೀತಿ ಇರೋದ್ರಿಂದ ಅದು ದೋಷಕಾರಿಯಾಗ್ತದೆ. ಆ ಇನ್ನು ಅದನ್ನು ಬಿಟ್ಟರೆ ಜಾತಕದಲ್ಲಿ ಬುಧನಂತೂ ಪೊಸಿಷನ್ ತುಂಬಾ ಚೆನ್ನಾಗಿದೆ. ಹತ್ತನೇ ಮನೆಯಲ್ಲಿ ಬುಧ ಇರತಕ್ಕಂಥದ್ದು ಅದ್ಭುತವಾದಂತಹ ಒಂದು ಒಳ್ಳೆ ಉದ್ಯೋಗ, ಒಳ್ಳೆ ಕೆಲಸ, ಒಳ್ಳೆ ಸಂಪಾದನೆ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದನ್ನ ಮಾಡ್ಕೋತಾರೆ. ಆ ದಶೆ ಆ ದಶೆಗಳು ಬರುತ್ತೆ ಇಲ್ಲ ಅಂತ ನೋಡಬೇಕು. ಅಟ್ಲೀಸ್ಟ್ ಆ ಬುಧನ ಭುಕ್ತಿ, ಕುಜನ ಭುಕ್ತಿ, ಕುಜ ದಶೆ ಇವೆಲ್ಲ ತುಂಬಾ ಒಳ್ಳೇದಾಗುತ್ತೆ, ಖಂಡಿತ ಅನುಕೂಲ ಆಗುತ್ತೆ. ಲಗ್ನಾಧಿಪತಿ ಶುಕ್ರ ಹನ್ನೊಂದರಲ್ಲಿ ಉಚ್ಚನಾಗಿರೋ ಕಾರಣ ಉತ್ತಮವಾದ ದೈಹಿಕ ಶಕ್ತಿ, ಆರೋಗ್ಯ, ಸೌಂದರ್ಯ ಎಲ್ಲ ರೀತಿ ಇರುತ್ತೆ. ಆಮೇಲೆ ಶುಕ್ರ ಹನ್ನೊಂದರಲ್ಲಿರೋದ್ರಿಂದ, ಕುಜ ಸಪ್ತಮದಲ್ಲಿರೋದ್ರಿಂದ ಸಾಮಾನ್ಯವಾಗಿ ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಆಕರ್ಷಣೆ ಆಗ್ತಕ್ಕಂಥದ್ದು ಅದೆಲ್ಲ ಕಾಮನ್ ಆಗಿ ಲೈಫಲ್ಲಿ ಬಂದೋಗ್ಬಿಡುತ್ತೆ. ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಜೀವನ ನೋಡ್ಕೋಬೇಕಾಗ್ತದೆ. ಒಳ್ಳೆ ಒಟ್ಟಿನಲ್ಲಂತೂ ದಾಂಪತ್ಯ ಯೋಗ, ಒಳ್ಳೆ ಶ್ರೀಮಂತ ಮನೆತನ ಸಿಗ್ತಕ್ಕಂಥದ್ದು ಹುಡುಗ, ಒಳ್ಳೆ ಆಸ್ತಿ ಪಾಸ್ತಿ, ಒಳ್ಳೆ ಸೆಟ್ಲ್ ಆಗಿರ್ತಕ್ಕಂಥ ಹುಡುಗ ಸಿಗ್ತಕ್ಕಂಥದ್ದು ಜಾತಕದಲ್ಲಿ ಕಾಣಿಸ್ತಾ ಇದೆ. ಇನ್ನು ಮೂರನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಮೂರನೇ ಮನೆ ಅಧಿಪತಿ ಚಂದ್ರ ಹನ್ನೆರಡಕ್ಕೆ ಹೋಗ್ಬಿಟ್ಟ. ಚಂದ್ರ ಇರತಕ್ಕಂಥ ನಕ್ಷತ್ರಾಧಿಪತಿ ಕೇತು ಎಂಟಕ್ಕೆ ಬಂದಿರೋ ಕಾರಣ ಇಲ್ಲಿ ಇವರ ತಂಗಿ ಅಥವಾ ತಮ್ಮ ಇದ್ರೆ ಅವರ ಆರೋಗ್ಯ ಸ್ವಲ್ಪ, ಅವರ ಒಂದು ಡೆವಲಪ್ಮೆಂಟ್ಸ್ ಅಲ್ಲಿ ಸ್ವಲ್ಪ ಕುಂದುಕೊರತೆ, ಲೋಪದೋಷ ಬರ್ತದೆ. ಇವ್ರ ತಮ್ಮ ಅಥವಾ ತಂಗಿ ಇದ್ರೆ ಅವರ ಆರೋಗ್ಯದಲ್ಲಿರಬಹುದು, ಅಥವಾ ಅವರ ಒಂದು ಎಜುಕೇಶನ್ ಅಲ್ಲಿ ಇರ್ಬೋದು, ಅಥವಾ ಅವರ ಬೆಳವಣಿಗೆಯಲ್ಲಿ ಒಂದು ಸಣ್ಣ ಪುಟ್ಟ ಲೋಪದೋಷ ಆಗ್ತಕ್ಕಂಥ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಅದು ಬಿಟ್ಟರೆ ಇನ್ನೇನಂತ ಕೆಟ್ಟ ದೋಷ ಇರೋದಿಲ್ಲ. ಯಾಕೆಂದ್ರೆ ಈ ಮೂರನೇ ಮನೆ ಮಾಂದಿ ಮೇಲೆ ಶನಿಯ ಮೂರನೇ ದೃಷ್ಟಿನೂ ಬಿದ್ದಿದೆ, ಹಾಗಾಗಿ ಇದು ಸ್ವಲ್ಪ ದೋಷಕಾರಿಯಾಗ್ತದೆ. ಇನ್ನು ಶನಿ ಲಗ್ನದಲ್ಲೇ ಕುತ್ಕೊಂಡು ಹತ್ತನೇ ದೃಷ್ಟಿಯಿಂದ ಬುಧನನ್ನು ಹತ್ತನೇ ಭಾವ ನೋಡೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂತಹ ಒಂದು ಉದ್ಯೋಗ ಸಿಗುತ್ತೆ. ಉದ್ಯೋಗ ಮಾಡಲಿಲ್ಲ ಅಂದ್ರೆ ಸ್ವಂತ ಬಿಸ್ನೆಸ್ ಮಾಡೋದು ಸಹ ಇವರು ಅಪಾರವಾದ ಧನಯೋಗನ, ಧನ ಸಂಪಾದನೆ ಮಾಡ್ಕೊಳ್ತಕ್ಕಂಥ ಎಲ್ಲಾ ತಾಕತ್ತು ಇವರಿಗೆ ಕಾಣಿಸ್ತಾ ಇದೆ. ಆ ಈ ಕುಜದೋಷ ಇರ್ತಕ್ಕ ಕುಜ ಸಪ್ತಮದಲ್ಲಿ ಇದ್ರೂ ಒಂದೊಂದು ಟೈಮ್ ಏನಾಗುತ್ತೆ, ಅಷ್ಟಮಾಧಿಪತಿ ನೋಡೋದ್ರಿಂದ ಸಾಮಾನ್ಯವಾಗಿ ಮದುವೆ ಡಿಲೇ ಆಗ್ತಕ್ಕಂಥ ಚಾನ್ಸಸ್ ಬರುತ್ತೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಶಿವನ ಪೂಜೆಗಳು ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮದುವೆಗೆ ಅನುಕೂಲ ಆಗ್ತದೆ. ಸೂರ್ಯ ನಮಸ್ಕಾರ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ. ಯಾಕಂದ್ರೆ ಲಗ್ನಾಧಿಪತಿ ವಕ್ರ ಹಸ್ತನಾಗಿರೋ ಕಾರಣ ಅದೇನಾಗ್ತದೆ, ಸ್ವಲ್ಪ ಆಕ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿಂಸೆ ಕೊಡುತ್ತೆ. ಒಂದೊಂದು ಟೈಮ್ ಮದುವೆ ಡೇಟ್ ಆಗೋ ಚಾನ್ಸಸ್ ಇರುತ್ತೆ, ಒಂದೊಂದು ಟೈಮ್ ಮದುವೆ ಬೇಗನೆನೂ ಆಗ್ಬೋದು. ಇಲ್ಲ ಮದುವೆ ಆಗಿ ಒಂದೊಂದು ಟೈಮ್ ಸಣ್ಣ ಪುಟ್ಟ ಮಾತಿನ ಜಗಳ, ಕಿರಿಕಿರಿ ಗಂಡನ ಜೊತೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಏನೇ ಬಂದ್ರೂ ಅವರ ದಾಂಪತ್ಯ ಜೀವನ ಸಣ್ಣ ಪುಟ್ಟ ಲೋಪದೋಷ ಇದ್ದೇ ಇದ್ರೂ ಬಟ್ ಅದ್ಭುತವಾದಂಥ ಗಂಡ ಸಿಗ್ತಕ್ಕಂಥ, ಸೆಟ್ಲ್ ಆಗಿರ್ತಕ್ಕಂಥದ್ದು, ಒಳ್ಳೆ ಫ್ಯಾಮಿಲಿ, ಶ್ರೀಮಂತ ಮನೆತನ ಹುಡುಗ ಇರ್ತಕ್ಕಂಥ ಯೋಗ ಜಾತಕದಲ್ಲಿ ತುಂಬಾ ಅದ್ಭುತವಾಗಿದೆ. ಯಾಕೆಂದ್ರೆ ಸಪ್ತಮಾಧಿಪತಿ ಕುಜ ತನ್ನ ಸ್ವಂತ ಮನೆಯಲ್ಲಿ ಬುಧನ ನಕ್ಷತ್ರದಲ್ಲಿ ಕೂತಿದ್ದಾನೆ, ಜ್ಯೇಷ್ಠ ನಕ್ಷತ್ರದಲ್ಲಿ. ಆ ಬುಧ ಕೇಂದ್ರ ಸ್ಥಾನ ಹತ್ತರಲ್ಲಿರೋದ್ರಿಂದ ಒಳ್ಳೆ ಉದ್ಯೋಗದಲ್ಲಿರ್ತಕ್ಕಂಥವನು, ಒಳ್ಳೆ ಒಂದು ಬಿಸ್ನೆಸ್ ಮ್ಯಾನು ಅಥವಾ ಒಂದು ಒಳ್ಳೆ ಭೂಮಿ ಯೋಗ ಇರ್ತಕ್ಕಂಥ ಹುಡುಗ ಸಿಗ್ತಕ್ಕಂಥದ್ದು ಖಂಡಿತವಾಗ್ಲೂ ಜಾತಕದಲ್ಲಿ ಕಾಣಿಸ್ತಾ ಇದೆ. ಅನುಸರಿಸ್ಕೊಂಡು ಹೋಗೋದ್ರಿಂದ ದಾಂಪತ್ಯ ಏನೇ ಕಷ್ಟ ಸುಖ ಬಂದು ಅನುಸರಿಸ್ಕೊಂಡು ಹೋಗೋದ್ರಿಂದ ಒಂದು ಒಳ್ಳೆ ಉತ್ತಮವಾದಂಥ ಜೀವನನ ಇವರು ಮಾಡಬಹುದು. ಇನ್ನು ಅದು ಬಿಟ್ಟರೆ ಇವರಿಗೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ರವಿ ಮಹಾದಶೆ ಎರಡ್ ಸಾವಿರದ ಮೂವತ್ತರೆಗೂ ಇರುತ್ತೆ. ಎರಡ್ ಸಾವಿರದ ಮೂವತ್ತರೆಗೂ ರವಿ ದಶೆ ಇರುತ್ತೆ. ಪ್ರೆಸೆಂಟ್ ಚಂದ್ರ ಭುಕ್ತಿ, ಚಂದ್ರ ಭುಕ್ತಿ ರವಿ ದಶೆಯಲ್ಲಿ ಚಂದ್ರ ಭುಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಇರುತ್ತೆ. ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ, ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಚಂದ್ರ ಭುಕ್ತಿ ಮುಗಿದ ಮೇಲೆ ಬರ್ತಕ್ಕಂಥದ್ದು ಕುಜನ ಭುಕ್ತಿ. ಕುಜನ ಭುಕ್ತಿ ಓಕೆ. ರಾಹು ಭುಕ್ತಿ ಸ್ವಲ್ಪ ದುಡ್ಡು ಕಾಸಲ್ಲಿ ಖರ್ಚು ಜಾಸ್ತಿ ಆಗ್ತದೆ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಾತುಕತೆ ಜಗಳಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದ್ರ ಬಿಟ್ಟರೆ ರವಿ ದಶೆಯಲ್ಲಿ ಗುರು ಭುಕ್ತಿ, ಗುರು ಭುಕ್ತಿನೂ ಓಕೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ರವಿ ದಶೆಯಲ್ಲಿ ಶನಿ ಭುಕ್ತಿನೂ ಓಕೆ, ಬುಧನ ಭುಕ್ತಿ ಓಕೆ. ಕೇತು ಭುಕ್ತಿಯಲ್ಲಿ ಸ್ವಲ್ಪ ಆರೋಗ್ಯ ಹುಷಾರಾಗಿ ನೋಡ್ಕೋಬೇಕು, ಬಾಡಿಲಿ ಎಕ್ಸಸೈಸ್ ಆಗೋದು, ಆರೋಗ್ಯ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನು ರವಿ ದಶೆಯಲ್ಲಿ ಶುಕ್ರ ಭುಕ್ತಿ ಓಕೆ, ಏನು ತೊಂದರೆ ಇರೋದಿಲ್ಲ. ಅದ್ರ ಬಿಟ್ಟರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಚಂದ್ರ ಮಹಾದಶೆ ಎರಡು ಸಾವಿರದ ಮೂವತ್ತರಿಂದ ಎರಡು ಸಾವಿರದ ನಲವತ್ತವರೆಗೂ ಹತ್ತು ವರ್ಷಗಳ ಕಾಲ ಚಂದ್ರ ಮಹಾದಶೆ ಇರುತ್ತೆ. ಚಂದ್ರ ಮಹಾದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಕುಜನ ಮಹಾದಶೆ. ಕುಜನ ಮಹಾದಶೆ ಎರಡು ಸಾವಿರದ ನಲವತ್ತರಿಂದ ಎರಡು ಸಾವಿರದ ನಲವತ್ತ ಏಳವರೆಗೂ ಇರುತ್ತೆ ಕುಜನ ಮಹಾದಶೆ. ಎರಡು ಸಾವಿರದ ನಲವತ್ತೇಳರಿಂದ ನೆಕ್ಸ್ಟ್ ಬರ್ತಕ್ಕಂಥದ್ದು ರಾಹು ದಶೆ. ಆಲ್ಮೋಸ್ಟ್ ಇವರಿಗೆ ಅರವತ್ತೈದು ಎರಡು ಸಾವಿರದ ಅರವತ್ತೈದವರೆಗೂ ರಾಹು ಮಹಾದಶೆ ಇರುತ್ತೆ. ಸೊ ರಾಹು ಮಹಾದಶೆ ಎರಡು ಸಾವಿರದ ಅರವತ್ತೈದವರೆಗೂ ಇರುತ್ತೆ. ಹಾಗಾಗಿ ಈ ರಾಹು ಮಹಾದಶೆ ಮತ್ತು ಕುಜನ ಮಹಾದಶೆ, ಕುಜನ ಈ ಕುಜನ ಮಹಾದಶೆ ಮುಗಿಯೋಕ್ಕೂ ಆರು ತಿಂಗಳ ಮುಂಚೆ ಕುಜ ರಾಹು ಸಂಧಿ ಶಾಂತಿ ಪೂಜೆ ಮಾಡ್ಕೋಬೇಕು. ಇಲ್ಲಿ ಕುಜನ ಪೊಸಿಷನ್ ಚೆನ್ನಾಗಿದೆ, ರಾಹು ಪೊಸಿಷನ್ ಚೆನ್ನಾಗಿದೆ. ಆದರೆ ಕುಜನ ಮೇಲೆ ರಾಹು ಎಂಟನೇ ದೃಷ್ಟಿ ಬಿದ್ದಿರ್ತಕ್ಕಂಥದ್ದು, ದುಡ್ಡು ಕಾಸು ಖರ್ಚು ಜಾಸ್ತಿ ಆಗ್ತಕ್ಕಂಥದ್ದು, ಆ ಏನಂತೀವಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಕೋಪ ಮಾಡ್ಕೊಳ್ಳೋದು, ಬೈಗುಳ ಬೈಯೋದು, ಮಾತಿನಿಂದ ಸಮಸ್ಯೆಗೆ ಸಿಕ್ಕಾಗ್ತಕ್ಕಂಥ ಚಾನ್ಸಸ್ ಇವ್ರ ಜಾತಕದಲ್ಲಿ ಇರುತ್ತೆ. ಯಾರಿಗಾದ್ರೂ ಏನಾದರೂ ಒಂದು ಮಾತು ಕೊಡೋದಿರ್ಬೋದು, ಮಾತಲ್ಲಿ ಅವ್ರು ಬೈದು ಬಿಡೋದ್ರಿಂದ ಜಗಳಗಳಾಗ್ತಕ್ಕಂಥದ್ದು ಕುಟುಂಬದಲ್ಲಿ, ಅದು ವಿಪರೀತವಾಗಿ ದೋಷಕಾರಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡಿ ಕಳ್ಕೊಳ್ತಕ್ಕಂಥ ಯೋಗನು ಇದೊಂದು ಲೋಪದೋಷ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಕುಜದಶೆಯಲ್ಲಿ ಮತ್ತು ರಾಹು ದಶೆಯಲ್ಲಿ ಅದೊಂದು ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಆ ಟೈಮಲ್ಲಿ ನಾಗರ ಆರಾಧನೆ ಮಾಡ್ಕೊಳ್ಳೋದು, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡ್ತಕ್ಕಂಥದ್ದು, ಅರಳಿ ಕಟ್ಟೆ ಸುತ್ತಾಗ್ತಕ್ಕಂಥದ್ದು ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ಸ್ವಲ್ಪ ದೋಷ ಪ್ರಮಾಣ ಕಡಿಮೆ ಆಗ್ತದೆ. ಅದು ಬಿಟ್ಟರೆ ಇನ್ನ ಒಂಬತ್ತನೇ ಮನೆಯ ಅಧಿಪತಿ ಪೊಸಿಷನ್ ಚೆನ್ನಾಗಿದೆ. ಲಗ್ನದ ಪ್ರಾರಂಭದಲ್ಲೇ ಇದ್ದಾನೆ, ಅಂತ್ಯ ಹನ್ನೆರಡನೇ ಮನೆ ಕೊನೆಯ ಭಾಗದಲ್ಲಿ ಲಗ್ನಕ್ಕೆ ಪ್ರಾರಂಭದಲ್ಲಿರೋದ್ರಿಂದ ಶನಿ ಇರುತ್ತೆ. ಸ್ವಲ್ಪ ಆರೋಗ್ಯ ಆಗಾಗ ಮೈಯಲ್ಲಿ ವಾತಾಗೋದು, ಜಾಯಿಂಟ್ಸ್ ಪೇನ್ ಇರ್ಬೋದು, ಸಣ್ಣ ಪುಟ್ಟ ಬರುತ್ತೆ. ತಂದೆಗೆಲ್ಲ ಸ್ವಲ್ಪ ಅನುಕೂಲ ಆಗ್ತದೆ. ಆದರೆ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಗುರು ಜೊತೆ ಬಿ ಪಿ ಅನ್ಕಂಟ್ರೋಲ್ ಆಗೋದು, ಸ್ವಲ್ಪ ಬಿ ಪಿ ಏರುಪೇರು ಆಗೋದಿರ್ತದೆ. ಅದೊಂದು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ರೀತಿಯ ಉತ್ತಮ ಯೋಗಗಳು ಜಾತಕದಲ್ಲಿ ಖಂಡಿತವಾಗ್ಲೂ ಇದೆ. ಇದು ನೋಡ್ಕೊಳ್ಳಿ. ನಿಮಗೆ ಅದೊಂದು ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.